ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, bele vime jama ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಬೆಳೆ ವಿಮೆ ಯಾವುದಕ್ಕಾಗಿ ಜಮಾ ಆಗ್ತಾ ಇದೆ, ಯಾವ ಯಾವ ರೈತರಿಗೆ ಜಮಾ ಆಗ್ತಾ ಇದೆ, ಒಬ್ಬ ರೈತರಿಗೆ ಎಷ್ಟು ಹಣ ಸಿಗ್ತಾ ಇದೆ, ಸೊ ಈ ಎಲ್ಲಾ ಮಾಹಿತಿಗಳನ್ನ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ಬೆಳೆ ವಿಮೆಯನ್ನ ನಾವು ಹೇಗ್ ಪಡ್ಕೊಳ್ಬಹುದು, ಇದಕ್ಕೆ ನಾವು ಅಪ್ಲಿಕೇಶನ್ ಹಾಕ್ಬೇಕಾ ಅಥವಾ ಇಲ್ವಾ, ಸರ್ಕಾರವೇ ನಮಗೆ ನೇರವಾಗಿ ಹಣ ಜಮಾ ಮಾಡತ್ತಾ, ನಮ್ಮ ಬೆಳೆಗಳು ನಾಶವಾಗಿರ್ತಕ್ಕಂತಹ ಕಾರಣಕ್ಕಾಗಿ ಆ ಈ ಒಂದು ಬೆಳೆ ವಿಮೆಯನ್ನ ಕೊಡ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು ವಿಷಯದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನ ನಾವೊಂದು ತಿಳಿ ತಿಳಿದುಕೊಳ್ಳೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಆ ಬಹಳ ಮುಖ್ಯವಾದ ಮಾಹಿತಿ ಪ್ರತಿಯೊಬ್ಬ ರೈತರು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಮಳೆಯಲ್ಲಿ ಭಾರಿ ಮಳೆಯಿಂದಾಗಿ ನಾಶವಾಗಿರ್ತಕ್ಕಂತಹ ತೋಟಗಾರಿಕಾ ಅಥವಾ ಕೃಷಿಯೇತರ ಬೆಳೆಗಳಿಗೆ ಈ ಒಂದು ಬೆಳೆ ವಿಮೆ ಸಿಗ್ತಕ್ಕಂಥದ್ದು. ಹಾಗಾದ್ರೆ ಈಗ ನೇರವಾಗಿ ನಿಮ್ಮ ಖಾತೆಗಳಿಗೆ ಡೈರೆಕ್ಟ್ ಆಗಿ ಹಣ ಜಮಾ ಮಾಡ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇಲ್ಲಿ ನೋಡಿ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ಈ ಒಂದು ಮಾಹಿತಿಯನ್ನ ಹೊರಡಿಸಿರ್ತಕ್ಕಂಥದ್ದು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನ್ ನಿಮ್ಮ ಹೆಚ್ಚಿನ ಮುಂಗಾರು ಮಳೆಯಿಂದಾಗಿ ಹೆಚ್ಚಿನ ಬೆಳೆಗಳು ನಾಶ ಆಗಿದಾವಲ್ವಾ, ಬಹಳ ಅತಿ ಬೇಕಾಗಿರ್ತಕ್ಕಂತಹ ಅದಕ್ಕಿಂತ ಹೆಚ್ಚಿನ ಮಳೆಯಿಂದಾಗಿ ಸೊ ನಿಮ್ಮ ಬೆಳೆಗಳು ನಾಶ ಆಗಿರ್ತಕ್ಕಂಥದ್ದು. ಸಾಕಷ್ಟು ಕಡೆ ಆ ನೀರಿನ ಹೆಚ್ಚಿನ ಪ್ರಮಾಣ ಬಂದು ಪ್ರವಾಹ ಆಗಿರ್ತಕ್ಕಂಥದ್ದು, ಬೆಳೆಗಳು ಪೂರ್ತಿಯಾಗಿ ನಾಶ ಆಗಿರ್ತಕ್ಕಂಥದ್ದು. ಇಂತಹ ಬೆಳೆಗಳಿಗೆ ಇಲ್ಲಿ ಪರಿಹಾರ ಹಣವನ್ನ ಕೊಡ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಈಗ ನೋಡಿ, ಮುಂಗಾರು ಬೆಳೆ ಮಳೆಯಲ್ಲಿ ಹಾನಿಗೊಳಗಾದ ಕೃಷಿ ಹಾಗೂ ತೋಟಗಾರಿಕಾ ಬೆಳೆ ಹಾನಿ ಪರಿಹಾರವಾಗಿ ಹದಿಮೂರು ಪಾಯಿಂಟ್ ಎರಡು ಕೋಟಿ ಸಬ್ಸಿಡಿ ಹಣ ಮಂಜೂರಾಗಿದೆ ಅಂತ. ಎಷ್ಟು? ಹದಿಮೂರು ಪಾಯಿಂಟ್ ಎರಡು ಕೋಟಿ ಸಬ್ಸಿಡಿ ಹಣ ಮಂಜೂರಾಗಿದೆ. ಇಲ್ಲಿ ನೋಡಿ, ಮೊದಲನೇ ಹಂತದಲ್ಲಿ ನಿಮಗೆ ಹದಿಮೂರು ಮೂವತ್ಮೂರು ಸಾವಿರದ ಏಳ್ನೂರ ಹದಿನೆಂಟು ರೈತರಿಗೆ ಇಲ್ಲಿ bele vime jama ಆಗ್ತಾ ಇದೆ. ಇಲ್ಲಿ ಹಂತ ಹಂತವಾಗಿ ಹಣ ಜಮಾ ಆಗ್ತದೆ. ಮೊದಲನೇ ಹಂತದಲ್ಲಿ ಹದಿಮೂ ಮೂವತ್ಮೂರು ಸಾವಿರದ ಏಳ್ನೂರ ಹದಿನೆಂಟು ರೈತರಿಗೆ ಇಲ್ಲಿ bele vime jama ಆಗ್ತಕ್ಕಂಥದ್ದು. ಹೌದು, ಬಹಳಷ್ಟು ಕಡೆ ಈಗ ಬೆಳೆ ಹಾನಿ ಆಗಿರ್ತಕ್ಕಂಥದ್ದು ನೋಡ್ತೀರಿ ನೀವು. ಹೆಚ್ಚಿನ ಮಳೆ ಪ್ರತಿಯೊಂದು ಕಡೆ ಆಗ್ತಾ ಇದೆ. ಸೊ ಯಾವ ಮೂಲೆಯಲ್ಲಿ ಕೂಡ ಬಿಟ್ಟಿರಲಿಲ್ಲ. ಸೊ ಪ್ರತಿಯೊಂದು ಕಡೆ ಮಳೆ ಆಗ್ತಾನೆ ಇದೆ. ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿ ಹೆಚ್ಚಿನ ಮಳೆ ನಿಂತುಕೊಂಡು ಹೊಲ ಗದ್ದೆಗಳಲ್ಲಿ ಬೆಳೆಗಳು ನಾಶ ಆಗಿರ್ತಕ್ಕಂಥದ್ದು ನಾವು ಕಾಣಿರ್ತೀವಿ. ಅದಕ್ಕಾಗಿ ಅದಕ್ಕಾಗಿ ರಾಜ್ಯ ಸರ್ಕಾರ ಪ್ರಿಯಾಂಕ್ ಖರ್ಗೆ ಅವರು ಆ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೋಸ್ಕರ ಹದಿಮೂರು ಪಾಯಿಂಟ್ ಎರಡು ಕೋಟಿ ಫಂಡ್ ಅನ್ನ ಮಂಜೂರು, ಸಬ್ಸಿಡಿ ಹಣವನ್ನ ಮಂಜೂರು ಮಾಡಿದ್ದಾರೆ. ಸೊ ಈ ಒಂದು ಹಣವನ್ನ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ಬೋದು. ಎಲ್ಲೆಲ್ಲಿ ಬೆಳೆ ಹಾನಿಯಾಗಿದೆ ಅಲ್ಲಲ್ಲಿ ಯಾವ ಬೆಳೆಗೆ ಎಷ್ಟು ಹಣ ಕೊಡ್ಬೇಕು ಅಂತಕ್ಕಂತಹ ಒಂದು ಚಿಂತನೆಯನ್ನ ಮಾಡಿ ಸೊ ಆ ಒಂದು ಬೆಳೆಗಳ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣವನ್ನ ಜಮಾ ಮಾಡ್ಲಾಗ್ತದೆ. ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಲಿ, ನಿಮ್ಮ ಒಂದು ಏನೇನ್ ಡಾಕ್ಯುಮೆಂಟ್ಸ್ ಇರ್ತಾವಲ್ಲ, ಈ ಒಂದು ಹೊಲ ಗದ್ದೆಗಳಿಗೆ ಸಂಬಂಧಪಟ್ಟಂತಹ ಆ ಒಂದು ಎಲ್ಲಾ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡಿಸ್ಕೊಂಡು ನಿಮ್ಮ ಬ್ಯಾಂಕ್ ಅಕೌಂಟ್ ಆಗಿರ್ಲಿ, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಲಿ, ಆ ನಿಮ್ಮ ಪಹಣಿ, ಮುಖ್ಯವಾಗಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕಾಗತ್ತೆ. ಇಂತಹ ಎಲ್ಲ ಯೋಜನೆಗಳನ್ನ ಪಡ್ಕೊಳ್ಳಿಕ್ಕೆ ನಾನು ಸಾಕಷ್ಟು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ, ಇಂಪಾರ್ಟೆಂಟ್ ಮಾಹಿತಿಗಳಲ್ಲಿ ಹೇಳ್ತಾ ಇರ್ತೀನಿ. ಆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದ್ರೆ ನಿಮಗೆ ಇಂತಹ ಯೋಜನೆಗಳು ಸಿಗ್ಬೇಕಂದ್ರೆ ಆ ಬೆಳೆ ಪರಿಹಾರ ಅಷ್ಟೇ ಅಲ್ಲ, ಬರ ಪರಿಹಾರ ಆಗಿರ್ಲಿ, ಪಿ ಎಂ ಕಿಸಾನ್ ಆಗಿರ್ಲಿ, ಫಸಲ್ ಬಿಮಾ ಯೋಜನೆ ಆಗಿರ್ಲಿ, ಇಂತಹ ರೈತರಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳಷ್ಟೇ ಅಲ್ಲ, ನಿಮ್ಮ ಹೊಲ ಗದ್ದೆಗಳು ನಿಮ್ಮ ಹೆಸರನ್ನ ಉಳಿಬೇಕು, ಇನ್ಯಾವನ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಬಾರ್ದು ಅಂತ ಹೇಳೋದಾದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಲೇಬೇಕು. ನಿಮ್ಮ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ, ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ, ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಅನ್ನ ಮಾಡಿಸ್ಕೊಳ್ಳಿ. ಅಲ್ಲಿ ಬೇಕಾಗಿರ್ತಕ್ಕಂತಹ ಡಾಕ್ಯುಮೆಂಟ್ಸ್ ಗಳೇನೇನಂದ್ರೆ ನಿಮ್ಮ ಬಾ ನಿಮ್ಮ ಒಂದು ಪಹಣಿ, ಆಧಾರ್ ಕಾರ್ಡು, ನಿಮ್ಮ ಮೊಬೈಲ್ ಸಂಖ್ಯೆ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಸಾಕು, ನಿಮ್ಮ ಡಾಕ್ಯುಮೆಂಟ್ಸ್ಗೆ ಲಿಂಕ್ ಮಾಡಿಸ್ಕೊಡ್ತಾರೆ. ಅದಕ್ಕೆ ಆದಷ್ಟು ಬೇಗ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ, ಬೆಳೆ ವಿಮೆ ಜಮಾ ಆಗತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಯೋಜನೆಗಳಲ್ಲಿ ಕೂಡ ನೀವು ಹಣವನ್ನ ಪಡ್ಕೊಳ್ಬಹುದು. ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವೇ ಪ್ರೊಟೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಬಹುದು. ಈಗಾಗಲೇ ಸಾಕಷ್ಟು ಕಡೆ ನೋಡಿರ್ತೀರಿ, ರೈತರು ತಮ್ಮ ಹೊಲ ಗದ್ದೆಗಳನ್ನ ಆ ತಾವೇ ಪಡ್ಕೊಳ್ಳಿಕ್ಕೆ ಇನ್ಯಾವನ ಬಂದು ಲಪ್ಟಾಯಿಸ್ಕೊಂಡು ಹೋಗಿರ್ತಾರೆ, ತಮ್ಮ ಹೊಲ ಗದ್ದೆಗಳಿಗೆ ತಾವೇ ಕೋರ್ಟು ಕಚೇರಿ ಅಂತ ಅಲ್ದಾಡ್ತಕ್ಕಂಥದ್ದು. ಆ ರೀತಿ ನಿಮ್ಮ ಪರಿಸ್ಥಿತಿನೂ ಕೂಡ ಬರಬಾರದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಈ ಕೆಲಸ ಮಾಡ್ಕೊಳ್ಳಿ. ಇನ್ನು ಮುಖ್ಯವಾಗಿ ಬೆಳೆ ವಿಮೆ ಈ ನಿಮ್ಮ ಬೆಳೆಗಳ ಆಧಾರದ ಮೇಲೆ ಹಣ ಜಮಾ ಆಗ್ತಾ ಇರ್ತದೆ. ಇಂತಿಷ್ಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ನಿಮ್ಮ ಬೆಳೆಗಳು ನಾಶ ಆಗಿರ್ತಕ್ಕಂಥದ್ದು ಸರ್ಕಾರದ ಗಮನಕ್ಕೆ ಬಂದಿರಲಿಲ್ಲಪ್ಪ ಅಂದ್ರೆ ನೀವು ಒಂದು ಫೋಟೋವನ್ನ ತೆಗೆದುಕೊಂಡು ಹೋಗಿ ನೀವ್ ಏನ್ ಮಾಡ್ಕೊಳ್ಬಹುದು, ಆ ನಿಮ್ಮ ಕೃಷಿ ಏನ್ ನಿಮ್ಮ ಒಂದು ತಾಲೂಕಿನಲ್ಲಿ ರೈತ ಸಂಪರ್ಕ ಕೇಂದ್ರ ಇರುತ್ತಲ್ವಾ, ಆ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ನೀಡಬೇಕು. ಈ ರೀತಿ ನಮ್ಮಲ್ಲಿ ಕೂಡ ಬೆಳೆ ಹಾನಿ ಆಗಿರ್ತಕ್ಕಂಥದ್ದು, ಸರ್ಕಾರದಿಂದ ಬರ್ತಕ್ಕಂತಹ ಪರಿಹಾರ ಬಂದಿಲ್ಲ, ಸೊ ಇದಕ್ಕೆ ಏನಾದ್ರೂ ಮಾಡಿ ಅಂತಕ್ಕಂತಹ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನೀವು ಇದರ ಬಗ್ಗೆ ಚರ್ಚೆಯನ್ನ ಮಾಡಬೇಕು. ತದನಂತರ ಅವ್ರು ಏನ್ ಮಾಡ್ಬೇಕು ಏನಿಲ್ಲ ಅಂತಕ್ಕಂತಹ ಮುಂದಿನ ಪ್ರೊಸೆಸರ್ ಅನ್ನ ನಿಮ್ಗೆ ಹೇಳ್ತಾರೆ, ಓಕೆನಾ? ಸರ್ಕಾರದ ಗಮನದಲ್ಲಿರ್ತಕ್ಕಂತಹ ಎಲ್ಲ ರೈತರಿಗೆ ಈಗ ಹಣ ಜಮಾ ಆಗ್ತಾ ಇದೆ. ಸೊ ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಯಾರ್ಯಾರ್ದು ರೈತರಿಗೆ ಹಣ ಬರ್ಬೇಕಾಗಿದೆ, ಅದರ ಪಟ್ಟಿ ಏನು, ಈ ಎಲ್ಲ ಲಿಸ್ಟ್ಗಳ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಲಿಸ್ಟ್ ಬಿಡುಗಡೆ ಆ ನೀನೇನೆ ಆಗಿರ್ತಕ್ಕಂಥದ್ದು, ಅದು ಸೈಟ್ ಓಪನ್ ಆಗ್ತಾ ಇಲ್ಲ, ಸ್ವಲ್ಪ ಸರ್ವರ್ ಬಿಸಿ ಆಗಿರ್ತಕ್ಕಂತಹ ಕಾರಣಕ್ಕಾಗಿ. ಅದಕ್ಕೋಸ್ಕರ ಸೈಟ್ ಓಪನ್ ಆದ ತಕ್ಷಣ ಅದರ ಬಗ್ಗೆ ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು, ತಿಳಿಸಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.